ಹಾಯ್ ವ್ಯೂವರ್ಸ್, ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಆಸೆ ಸೀರಿಯಲ್ನ ಇವತ್ತಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಹಾಗೆ ಸೂರ್ಯ ಅವರು ಬರ್ತಿರುವ ರಸ್ತೆಯಲ್ಲಿ ಟ್ರಾಫಿಕ್ ಪೊಲೀಸ್ನವರು ಸೂರ್ಯ ಅವ್ರನ್ನ ತಡೀತಾರೆ. ತಡೆದ್ಬಿಟ್ಟು ಡಾಕ್ಯುಮೆಂಟ್ನ ತೋರಿಸು ಅಂತ ಹೇಳ್ತಾರೆ. ಇಲ್ಲ ಸರ್, ನಾನು ಅರ್ಜೆಂಟಲ್ಲಿ ಹೋಗಬೇಕು ಅಂತ ಹೇಳಿದಾಗ, ಇಲ್ಲ ಡಾಕ್ಯುಮೆಂಟ್ನ ತೋರಿಸ್ಬಿಟ್ಟೆ ಹೋಗಬೇಕು ಅಂತ ಹೇಳಿಬಿಟ್ಟು ಕಂಡೀಷನ್ ಮಾಡ್ತಾರೆ. ಆಗ ಸೂರ್ಯ ಅವರು ಡಾಕ್ಯುಮೆಂಟ್ನ ತೊಗೊಂಬರೋದಕ್ಕೆ ಅಂತ ಹೋಗ್ತಾರೆ. ಆಗ ಅಲ್ಲಿಗೆ ಮಂಜು ಕೂಡ ಬರ್ತಾನೆ ಟೂ ವೀಲರಲ್ಲಿ. ಬಂದ್ಬಿಟ್ಟು ಬಂದಾದಮೇಲೆ ಪೊಲೀಸ್ನವ್ರು ಅವರನ್ನು ಕೂಡ ಹಿಡಿತಾರೆ. ಹಿಡಿದಾದ್ಮೇಲೆ ಮಂಜುನ ಕೇಳ್ತಾರೆ, ಏನಪ್ಪ ಇದೆ ಬ್ಯಾಗಲ್ಲಿ ಅಂತ ಕೇಳಿದಾಗ ಮಂಜು ಹೇಳ್ತಾನೆ, ಬುಕ್ಸ್ ಇದೆ ಸರ್ ಅಂತ ಹೇಳ್ತಾನೆ. ಆಗ ತೆಗಿ ತೋರಿಸು ಅಂತ ಹೇಳಿಬಿಟ್ಟು ಪೊಲೀಸ್ನವರು ಅದನ್ನು ತೆಗೆದ್ಬಿಟ್ಟು ನೋಡ್ತಾರೆ. ಆಗ ಬ್ಯಾಗ್ ತುಂಬ ಬಿಯರ್ಗಳು ತುಂಬಿರುತ್ತೆ. ಆ ಬ್ಯಾಗ್ಗಳಲ್ಲಿ ಬಿಯರ್ನ ತುಂಬಿರೋದು ನೋಡಿಬಿಟ್ಟು ಪೊಲೀಸ್ನವ್ರು ಹೇಳ್ತಾರೆ, ಏನಪ್ಪ ಇದು ಬ ಬುಕ್ಸ್ ಅಂತ ಹೇಳ್ತೀಯಾ, ಬಿಯರೆಲ್ಲ ತುಂಬ್ಕೊಂಡಿದ್ಯಾ ನೀನು ಅಂತ ಹೇಳ್ಬಿಟ್ಟು. ಓಕೆ ಸರ್, ಬಿಯರ್ನ ತೊಗೊಂಡು ಹೋಗಾಗಿಲ್ವಾ ಅಂತ ಹೇಳ್ಬಿಟ್ಟು ಮಂಜು ಕೇಳ್ತಾನೆ. ಆಗ ಪೊಲೀಸ್ನವರು, ಏನಪ್ಪ ವಯಸ್ಸು ನಿನಗೆ ಅಂತ ಕೇಳಿದಾಗ, ನನಗೆ ಈ ಗಾಡಿ ಓಡಿಸೋಷ್ಟು ವಯಸ್ಸು ನನಗಾಗಿದೆ ಸರ್ ಅಂತ ಹೇಳ್ಬಿಟ್ಟು ಮಂಜು ಹೇಳ್ತಾನೆ. ಆಗ ಸೂರ್ಯ ಕೂಡ ಅಲ್ಲಿ ಬಂದು ನಿಂತ್ಕೊಂತಾರೆ. ಆಗ ನೋಡಪ್ಪ ಇವನು ಹೇಗೆ ಮಾತಾಡ್ತಾನೆ ಅಂತ ಹೇಳ್ಬಿಟ್ಟು ಪೊಲೀಸ್ನವ್ರು ಕೇಳಿದಾಗ, ಅಲ್ಲ ಸರ್ ನಿಮ್ಗೆ ಯಾರೂ ಸಿಗ್ಲಿಲ್ವಾ ನ್ಯಾಯ ಕೇಳೋಕ್ಕೆ, ಇವನೇನ ಸಿಕ್ಕಿದ್ದು ಅಂತ ಹೇಳ್ಬಿಟ್ಟು ಮಂಜು ಹೇಳ್ತಾನೆ. ಆಗ ಪೊಲೀಸ್ನವ್ರು ಕೇಳ್ತಾರೆ, ಯಾಕಪ್ಪ ಕುಡಿದ್ಬಿಟ್ಟು ಗಾಡಿ ಓಡಿಸ್ತಾ ಇದೆಯಾ ಅಂತ ಕೇಳಿದಾಗ ಮಂಜು ಹೇಳ್ತಾನೆ, ಇಲ್ಲ ಸರ್ ನಾನು ಕುಡ್ದಿಲ್ಲ ಅಂತ ಹೇಳ್ಬಿಟ್ಟು, ಕುಡಿತೀನಿ ಕುಡಿಯಲ್ಲ ಅಂತ ಹೇಳಲ್ಲ, ತಿಂಗಳಿಗೆ ಒಂದು ಸತಿ ಎರಡು ಸತಿ ಕುಡಿತೀನಿ ಅಂತ ಹೇಳಿದಾಗ ಸೂರ್ಯ ಅವರು, ಹೌದು ಸರ್ ಹೀಗೆ ಒಂದು ಎರಡು ಸತಿ ಅಂತಲೇ ಚಟ ಬೀಳೋದು ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಆ ಥರ ಚಟ ಬೀಳುತ್ತೆ, ಬಟ್ ಕೆಲವರಿಗೆ ಅದು ಅನುಭವ ಜಾಸ್ತಿ ಆಗಿದೆ ಅಂತ ಅನಿಸುತ್ತೆ ಸರ್ ಅಂತ ಹೇಳ್ಬಿಟ್ಟು ಮಂಜು ಹೇಳ್ತಾನೆ. ಆಗ ಇಬ್ಬರು ಹೀಗೆ ವಾದಿ ಮಾಡ್ಕೊತಾ ಇರ್ತಾರೆ. ಹಾಗೆ ಪೊಲೀಸ್ನವರು ಕೂಡ, ಪೊಲೀಸ್ನವ್ರಿಗೆ ಮಂಜು ನೋಡಿ ಸರ್ ಇದು ಎಲ್ಲ ಡಾಕ್ಯುಮೆಂಟ್ಸ್ ಎಲ್ಲ ಸರಿ ಇದೆ ಅಂತ ಹೇಳಿಬಿಟ್ಟು ಹೇಳಿ ತೋರಿಸಿ ಅವನು ಹೊರಟೋಗ್ತಾನೆ ಅಲ್ಲಿಂದ. ಆಗ ಸೂರ್ಯ ಅವರು ಕೂಡ ಹೊರಟೋಗ್ತಾರೆ. ಮನೆಯಲ್ಲಿ ಶಾಂತಿ ಅವರಿಗೆ ಎದೆಯಲ್ಲಿ ಉರಿ ಉರಿ ಸ್ಟಾರ್ಟ್ ಆಗಿರುತ್ತೆ. ಹಾಗಾಗಿ ಎದೆ ಉರಿ ಆಗ್ತಾ ಇದೆ ಅಂತ ಹೇಳ್ತಾ ಇರ್ತಾರೆ. ಆಗ ಅಲ್ಲಿಗೆ ಆಗ ರೋಹಿಣಿ ಅವ್ರಿಗೂ ರೋಹಿಣಿಯವರು ಅವರಿಗೆ ಒಂದು ಗ್ಲಾಸ್ ಬಿಸಿನೀರನ್ನ ತಂದು ಕೊಡ್ತಾ ಇರ್ತಾರೆ. ಆಗ ಅಲ್ಲಿಗೆ ಸೂರ್ಯ ಅವ್ರು ಕೂಡ ಬರ್ತಾರೆ. ಇದೇನು ಬಿರಿಯಾನಿ ಸ್ಮೆಲ್ ಬರ್ತಾ ಇದೆಯಲ್ಲ, ತೇಗ್ ಮೇಲೆ ತೇಗ್ ಬರ್ತಾ ಇದೆಯಲ್ಲ ಅಂತ. ಓ ಸ್ಮೆಲ್ ಇಲ್ಲಿಂದಾನೇ ಬರ್ತಾ ಇರೋದು, ತೇಗಿ ತೇಗಿ ತೇಗಿದ ಮರ ಆಗ್ತಾ ಇದಾರೆ ನಮ್ಮ ಸಕ್ಕರೆ ಅಂತ ಹೇಳಿಬಿಟ್ಟು ಸೂರ್ಯ ಅವರು ಶಾಂತಿ ಅವ್ರನ್ನ ಟೀಸ್ ಮಾಡ್ತಾರೆ. ಸರಿಯಾಗಿ ಬಾಂಬ್ಕೊಂಡೇ ಬಂದಿದ್ದೀರಾ ಬಿರಿಯಾನಿನ ಅಂತ ಹೇಳಿದಾಗ ಶಾಂತಿಯವ್ರು ಹೇಳ್ತಾರೆ, ನಿನ್ನ ಹೆಂಡ್ತಿನೇ ಕಣಪ್ಪ ತಗೊಂಬಂದು ಬಡಿಸಿದ್ದು ಅಂತ ಹೇಳ್ಬಿಟ್ಟು ಶಾಂತಿಯವ್ರು ಹೇಳ್ತಾರೆ. ಅಷ್ಟರಲ್ಲಿ ಅಲ್ಲಿಗೆ ರಂಗನಾಥ್ ಅವ್ರು ಬರ್ತಾರೆ. ರಂಗನಾಥ್ ಅವ್ರು ಬಂದ್ಬಿಟ್ಟು, ಏ ಏ ಏ ಶಾಂತಿ ಏನೇ ಆಯಿತು ನಿನಗೆ ಅಂತ ಕೇಳ್ತಾರೆ. ಆಗ ಆಗ್ತಾ ಇಲ್ಲ ಕಣ್ರೀ, ಆಗ್ತಾ ಇಲ್ಲ, ಎದೆಲಿ ತುಂಬ ಉರಿತಾ ಇದೆ ಕಣ್ರೀ ಅಂತ ಹೇಳಿದಾಗ, ಲೇ ಲೇ ಶಾಂತಿ, ನೀನ್ಯಾಕೆ ಬಿರಿಯಾನಿ ತಿನ್ನೋಕ್ಕೋದೆ, ಅಷ್ಟು ಲಕ್ಷಣವಾಗಿ ಸೊಪ್ಪಿನ ಪಲ್ಯ, ರಸಂ, ಅನ್ನ ಎಲ್ಲ ಮಾಡಿರುವಾಗ ನೀನ್ಯಾಕೆ ಬಿರಿಯಾನಿ ತಿನ್ನೋಕ್ಕೋದೆ ಅಂತ ಹೇಳಿಬಿಟ್ಟು ರಂಗನಾಥ್ ಅವರು ಹೇಳ್ತಾರೆ. ಆಗ ಶಾಂತಿಯವರು ಹೇಳ್ತಾರೆ, ಅಲ್ಲ ರೀ ಇದನ್ನೆಲ್ಲ ಯಾವಾಗ ಮಾಡಿದ್ದು, ಇದನ್ನು ನನಗೆ ತಂದೆ ಕೊಡಲಿಲ್ಲ ರೀ, ಬರೀ ಅದನ್ನು ಬಿರಿಯಾನಿ ತಂದು ಕೊಟ್ಟಳು ಅಷ್ಟೇ ಅಂತ ಹೇಳ್ತಾರೆ. ಆಗ ರಂಗನಾಥ್ ಅವ್ರು ಕೇಳ್ತಾರೆ, ಯಾಕಮ್ಮ ಮೀನಾ ಮನೇಲಿ ಅಷ್ಟೆಲ್ಲ ಮಾಡಿಬಿಟ್ಟು ಏನಕ್ಕಮ್ಮ ನೀನು ಬಿರಿಯಾನಿ ತೊಗೊಂಡೋಗಿ ಕೊಟ್ಟಿದ್ಯಾ ಅಂತ ಕೇಳ್ತಾರೆ. ಆವಾಗ ರೋಹಿಣಿ ಕೂಡ ಕೇಳ್ತಾರೆ, ಮನೇಲಿ ಮಾಡಿದ್ದ ಅಡುಗೆನ ಯಾರಿಗೆ ತೊಗೊಂಡೋಗಿ ಕೊಟ್ರಿ ಮೀನಾ ಅವರೇ ಅಂತ ರೋಹಿಣಿ ಅವರು ಕೂಡ ಕೇಳ್ತಾರೆ.
ಆಗ ಮೀನಾ ಮೀನನ್ಗೆ ಸೂರ್ಯ ಅವ್ರು ಹೇಳ್ತಾರೆ, ಹೇಳಮ್ಮ ಯಾಕೆ ಏನಾಯಿತು ಅಂತ ಕೇಳಿದಾಗ ಆಗ ಹೇಳ್ತಾ ಹೇಳ್ತಾಳೆ ಮೀನಾ ಹೇಳ್ತಾರೆ, ರಸ್ತೆಯಲ್ಲಿ ವಯಸ್ಸಾಗಿರೋರು ಸ್ವಲ್ಪ ಕೆಲಸ ಇಲ್ಲದೆ ಮತ್ತು ಅವ್ರಿಗೇನು ದುಡ್ಡಿಲ್ಲದೆ ಊಟದಿಂದ ತುಂಬ ಬಳಲ್ತಿದ್ರು, ಅವರಿಗೆ ನಾನು ಊಟನ ಕೊಟ್ಟೆ. ಊಟ ಕೊಟ್ಬಿಟ್ಟು ನನ್ನ ಅತ್ತೆಗೆ ವೆಜಿಟೇಬಲ್ ಬಿರಿಯಾನಿನ ತೊಗೊಂಡೋಗ್ಬಿಟ್ಟು ನಾನು ಕೊಟ್ಟೆ ಅಂತ ಹೇಳಿಬಿಟ್ಟು ಮೀನಾ ಹೇಳ್ತಾಳೆ. ಆಗ ಆಗ ಸೂರ್ಯ ಮತ್ತು ರಂಗನಾಥ್ ಅವರು ಇಬ್ಬರು ಕೂಡ ಹೊಗಳ್ತಾರೆ, ಬಿಡಮ್ಮ ನೀನೇನು ಮನೆ ಹಾಳು ಕೆಲಸ ಏನು ಮಾಡಿಲ್ಲ, ಮನೆ ಉದ್ಧಾರ ಆಗೋ ಕೆಲಸನೇ ನೀನು ಮಾಡಿದ್ಯಾ, ಏನಕ್ಕೆ ಅದನ್ನು ಹೇಳೋದಕ್ಕೆ ಏನಕ್ಕೆ ಹೆದ್ರ್ಕೊತಾ ಇದೆಯಾ ಅಂತ ಹೇಳಿಬಿಟ್ಟು ರಂಗನಾಥ್ ಮತ್ತು ಸೂರ್ಯ ಇಬ್ಬರೂ ಅದನ್ನು ಹೇ ಈ ಥರ ಹೇಳ್ತಾರೆ. ಓಹೋಹೋ, ಅದೆಲ್ಲ ಇತ್ತ ಊಟದಲ್ಲಿ, ಹಾಗಾದರೆ ಇದನ್ನೆಲ್ಲ ತೊಗೊಂಡೋಗಿ ಅವ್ರ ಅಮ್ಮನ ಮನೇಲಿ ಕೊಟ್ಟಿರ್ತಾಳೆ, ನನಗೆ ಬಿರಿಯಾನಿ ತಂದು ಕೊಟ್ಟಿರ್ತಾಳೆ ಅಂತ ಶಾಂತಿ ಅವರು ಕೂಡ ಹೇಳ್ತಾರೆ. ಆಗ ಸೂರ್ಯ, ಹಾಂ ಹೇಳಮ್ಮ ಮೀನಾ ಏನು ಮಾಡಿದೆ ಅಂತ ಹೇಳು, ಇವಾಗ ಅದೇನಾಯಿತು ಅಂತ ಹೇಳು ಅಂತ ಹೇಳಿಬಿಟ್ಟು ಸೂರ್ಯ ಅವರು ಮೀನಾ ಅವ್ರನ್ನ ಕೇಳ್ತಾರೆ. ನಾನು ದಾರಿಯಲ್ಲಿ ಅತ್ತೆಗೆ ಊಟನ ತಗೊಂಡು ಹೋಗ್ತಿರುವಾಗ ಇಬ್ಬರು ವಯಸ್ಕರು ಸಿಗ್ತಾರೆ, ಒಂದು ಅಜ್ಜಿ ಮತ್ತು ಒಬ್ಬರು ತಾತ ಸಿಗ್ತಾರೆ. ಅಜ್ಜಿ ತಲೆ ತಿರುಗಿ ಬಿದ್ದಿರ್ತಾರೆ, ಅವರಿಗೆ ಊಟ ಇರೋದಿಲ್ಲ. ಹಾಗಾಗಿ ನಾನು ಅತ್ತೆಗೆ ಅಂತ ತಗೊಂಡು ಹೋಗ್ತಿರೋ ಊಟನ ನನ್ನ ಅಜ್ಜಿ ಮತ್ತು ತಾತನಿಗೆ ಕೊಟ್ಬಿಟ್ಟು ನಾನು ಅಲ್ಲಿಂದ ಹೊರಡ್ತೀನಿ. ಹೊರಟ್ಬಿಟ್ಟು ನಾನು ವೆಜಿಟೇಬಲ್ ಬಿರಿಯಾನಿನ ನಾನು ಅತ್ತೆಗೆ ತಗೊಂಡು ಹೋದೆ ಕಣ್ರಿ ಅಂತ ಹೇಳಿಬಿಟ್ಟು ಮೀನಾ ಅವರು ಸೂರ್ಯ ಅವ್ರಿಗೆ ಹೇಳ್ತಾರೆ. ತಪ್ಪೇನು ಇಲ್ಲಮ್ಮ, ತಪ್ಪೇನು ಮಾಡಿಲ್ಲ ನೀನು, ಒಳ್ಳೆ ಕೆಲಸನೇ ಮಾಡಿದೀಯಾ, ಉದ್ಧಾರ ಆಗೋ ಕೆಲಸನೇ ನೀನು ಮಾಡಿರೋದು ಅಂತ ಹೇಳಿಬಿಟ್ಟು ರಂಗನಾಥ್ ಅವರು ಮೀನಾಗೆ ಹೇಳ್ತಾ ಇರ್ತಾರೆ. ಆಗ ಶಾಂತಿಯವರು ಹೌದು ಹೌದು ನನ್ನ ಮನೆಯಿಂದ ತಗೊಂಡೋಗಿ ಏನು ಕೊಡ್ತಾಳೆ ಇವಳು ಅಂತ ಹೇಳ್ಬಿಟ್ಟು ಹೇಳ್ತಾ ಇರ್ತಾರೆ. ಆಗ ರಂಗನಾಥ್ ಅವರು ಶಾಂತಿಯವ್ರಿಗೆ ಬೈತಾ ಇರ್ತಾರೆ, ಏನಕ್ಕೆ ಹೀಗಾಡ್ತೀಯಾ ಅಂತ ಹೇಳ್ಬಿಟ್ಟು ಬೈತಾ ಇರ್ತಾರೆ. ಆಗ ಸೂರ್ಯ ಅವರು ಸೂರ್ಯ ಅವರು ಹೇಳ್ತಾ ಇರ್ತಾರೆ, ಏನಕ್ಕೆ ಏನಕ್ಕೆ ಸಕ್ಕರೆ ಅವ್ರಿಗೆ ಆ ಥರ ಎಲ್ಲ ಬೈತಾ ಇದೆಯಾ, ಭಿಕ್ಷುಕರು ಅದು ಇದು ಅಂತ ಏನಕ್ಕೆ ಬೈತಾ ಇದೆಯಾ ಅಂತ ಸೂರ್ಯ ಅವರು ಕೇಳಿದಾಗ ಅದಕ್ಕೆ ಶಾಂತಿಯವರು ಹೌದು ಭಿಕ್ಷುಕರನ್ನ ಭಿಕ್ಷುಕರು ಅಂತ ಹೇಳ್ತಾರೆ ಅಂತ ಹೇಳಿಬಿಟ್ಟು ವಾದಿ ಮಾಡ್ತಾ ಇರ್ತಾರೆ. ಆಗ ನಿಜವಾದ ಭಿಕ್ಷುಕ ಅಂದರೆ ನಿನ್ನ ಮಗ ಪೆಂಗ ಪೆಂಗ್ಯ ಅಂತ ಹೇಳಿಬಿಟ್ಟು ಸೂರ್ಯ ಅವರು ಹೇಳ್ತಾ ಇರ್ತಾರೆ. ಆವಾಗ ರೋಹಿಣಿಯವರು ಹೇಳ್ತಾರೆ, ಅಲ್ಲ ಮ ಸೂರ್ಯ ಅವರೇ, ಏನಕ್ಕೆ ನನ್ನ ಗಂಡನ ನೀವು ಭಿಕ್ಷುಕ ಅಂತ ಹೇಳ್ತಾ ಇದ್ದೀರಾ ಅಂತ ಹೇಳಿಬಿಟ್ಟು ಹೀಗೆ ವಾದಿ ಆಗ್ತಾ ಇರುತ್ತೆ, ವಾದಿ ಮಾಡ್ತಾ ಇರ್ತಾರೆ. ಹಾಗೆ ಮನೋಜನ್ಗೆ ನಿದ್ದೆ ಮಾಡೋ ಸಮಯದಲ್ಲಿ ಮನೋಜ ಎದ್ದೊಳ್ತಾನೆ. ಎದ್ದೊಳ್ಬಿಟ್ಟು ರೋಹಿಣಿಗೆ ಎಬ್ಬಿಸ್ತಾನೆ. ರೋಹಿಣಿ ಕೂಡ ಎದ್ದೊಳೋದಿಲ್ಲ. ಹಾಗೆ ಹೋಗ್ಬಿಟ್ಟು ಅವ್ರ ಅಮ್ಮನಿಗೆ ಫೋನ್ ಮಾಡಿಬಿಟ್ಟು, ಅಮ್ಮ ನಾನು ಇಲ್ಲಿ ಹೊರಗಡೆ ನಿಂತಿದ್ದೀನಿ ಬಾರಮ್ಮ ಅಂತ ಹೇಳಿಬಿಟ್ಟು ರೋ ಶಾಂತಿಯವ್ರಿಗೆ ಮನೋಜ್ ಅವರು ಕರೀತಾರೆ ಕರೀತಾರೆ ಕರೆದಾದ್ಮೇಲೆ ಅಲ್ಲಿಗೆ ಏನಕ್ಕೋ ನಿದ್ದೆ ಮಾಡೋಕ್ಕೂ ಬಿಡಲ್ವೇನೋ ನೀನು ಅಂತ ಹೇಳಿಬಿಟ್ಟು ಶಾಂತಿಯವರು ಕೂಡ ಅಲ್ಲಿಗೆ ಬರ್ತಾರೆ. ಬಂದಾದಮೇಲೆ ಮನೋಜ್ ಕೂಡ ಅಲ್ಲಿ, ಅಮ್ಮ ನೋಡಮ್ಮ ಮೊನ್ನೆ ಲಾಸ್ಟ್ ಟೈಮ್ ಒಂದು ಲೆಟ್ರ್ ಬಂದಿತ್ತು ಗೊತ್ತಾ, ಅದೇ ಥರ ಇನ್ನೊಂದು ಲೆಟ್ರ್ ಬಂದಿದೆ ನೋಡಮ್ಮ ಅಂತ ಅಂದಾಗ ಆ ಶಾಂತಿಯವರು ಅದನ್ನು ನೋಡ್ತಾರೆ. ಅದರಲ್ಲಿ ಏನು ಬರ್ದಿದೆ ಅಂತ ಓದಮ್ಮ ಅಂತಂದರೆ ಅದರಲ್ಲಿ ಶಾಂತಿಯವ್ರಿಗೆ ಎದೆ ನೋವು ಕಾಣಿಸ್ಕೊಳ್ಳುತ್ತೆ ಅಂತ ಹೇಳಿ ಬರೆದಿರುತ್ತೆ. ಎರಡನೇದು ಇವರ ತ ನಿನ್ನ ತಮ್ಮ ಕೊಲೆಗಾರನಾಗ್ತಾನೆ ಅಂತ ಬರೆದಿರುತ್ತೆ. <clears throat> ಮೂರನೇದು ನೀನು ನೀನು ಸೂಸೈಡ್ ಮಾಡ್ಕೊತೀಯ ಅಂತ ಹೇಳಿಬಿಟ್ಟು ಅದರಲ್ಲಿ ಇರುತ್ತೆ. <clears throat> ಇದನ್ನು ನೋಡಿ ಶಾಂತಿ ತುಂಬ ಗಾಬರಿ ಆಗಿಬಿಟ್ಟು ಏನೋ ಇದು ಈ ಥರ ಅಂತ ಹೇಳ್ಬಿಟ್ಟು ಹೇಳ್ತಾ ಇರ್ತಾರೆ. ಅಷ್ಟರಲ್ಲಿ ಅಲ್ಲಿಗೆ ರೋಹಿಣಿ ಕೂಡ ಬರ್ತಾರೆ. ರೋಹಿಣಿ ಕೂಡ ಬಂದುಬಿಟ್ಟು ಏನಾಯಿತು, ಏನಕ್ಕಿಬ್ಬರು ಇಲ್ಲಿದ್ದೀರಾ ಅಂತ ಕೇಳಿದಾಗ ಮನೋಜ್ ಇರೋ ಸತ್ಯನ ರೋಹಿಣಿ ಹತ್ರ ಹೇಳ್ತಾರೆ, ಈ ಥರ ಲೆಟ್ರ್ ಬಂದಿದೆ ಅಂತ ಹೇಳ್ಬಿಟ್ಟು. ಅದನ್ನು ನೋಡಿಬಿಟ್ಟು ಯಾರೋ ನಮ್ಮ <clears throat> ನಮ್ಮ ಹತ್ರ ಫ್ರ್ಯಾಂಕ್ ಮಾಡ್ತಾ ಹೇಳ್ತಾರೆ.
ಅದಕ್ಕೆ ಇದಕ್ಕೆಲ್ಲ ಹೆದರ್ಕೋಬೇಡಿ ಅತ್ತೆ, ಹೋಗಿ ನೀವು ಅಂತ ಹೇಳಿದಾಗ ಹೋಗ್ಬಿಟ್ಟು ಮನೋಜ ಮತ್ತು ಅತ್ತೆನ ಇಬ್ಬರನ್ನೂ ಕಳಿಸ್ತಾರೆ ರೋಹಿಣಿ. ಆಗ ಬೆಳಿಗ್ಗೆ ಎದ್ದು ಸೂರ್ಯಗೆ ಫೋನ್ ಬರುತ್ತೆ, ಅವ್ರ ಅತ್ತೆ ಮತ್ತು ನಾದಿನಿ ಕಡೆಯಿಂದ ಫೋನ್ ಬರುತ್ತೆ. ಅವ್ರ ಅತ್ತೆ ಫೋನ್ ಮಾಡಿಬಿಟ್ಟು, ಯಾಕೋ ಮೀನಾ ಫೋನ್ ರಿಸೀವ್ ಮಾಡ್ತಾ ಇಲ್ಲ, ಅಳಿ ಅಂದರೆ ಕೊಡಿ ಅಂತ ಅಂದಾಗ ಸೂರ್ಯ ಅವರು ಫೋನ್ ಕೊಡ್ತಾರೆ ಮೀನಾಗೆ. ತಗೋ ಮೀನಾ, ಫೋನ್ ಬಂದಿದೆ ನಿಮ್ಮ ಅಮ್ಮಂದು ಅಂತ ಹೇಳಿಬಿಟ್ಟು, ಯಾಕೆ ಮೀನಾ ಮನೆಗೆ ಬಂದಿಲ್ಲ ಅಂತ ಅವ್ರ ತಾಯಿ ಕೇಳ್ತಾ ಇರ್ತಾರೆ. ಇಲ್ಲಮ್ಮ, ಸ್ವಲ್ಪ ಏನೋ ವರತ್ನೆ ಇತ್ತು, ಅದು ಕೊಡಬೇಕಿತ್ತು, ಹಾಗಾಗಿ ಬರೋದಕ್ಕಾಗಲಿಲ್ಲ ಅಂತ ಹೇಳಿಬಿಟ್ಟು ಮೀನಾ ಹೇಳ್ತಾ ಇರ್ತಾಳೆ. ಓಕೆ, ಮಧ್ಯಾಹ್ನ ಬರ್ತೀನಮ್ಮ ನಾನು ಅಂತ ಹೇಳಿಬಿಟ್ಟು ಹೇಳ್ತಾ ಇರ್ತಾರೆ. ಅಷ್ಟರಲ್ಲಿ ಅವ್ರ ತಂಗಿ ಫೋನ್ is ಆಗ ಅವ್ರ ತಂಗಿ ಫೋನ್ ಇಸ್ಕೊಂಡು ಹೇಳ್ತಾರೆ, ಅಕ್ಕ ಫ್ರೀ ಕನ್ಸಕ್ಷನ್ಗೆ ಅಂತ ಹೇಳಿಬಿಟ್ಟು ನಮ್ಮ ಹಾಸ್ಪಿಟ್ಲಲ್ಲಿ ಫ್ರೀ ಚೆಕಪ್ ಇದೆ ಅಕ್ಕ ಅಂತ ಹೇಳ್ತಾರೆ. ಯಾರಿಗೆ ಅಂತ ಕೇಳಿದಾಗ, ಮದುವೆ ಆಗಿ ಮಕ್ಕಳಾಗದೇ ಇರೋರಿಗೆ ಫ್ರೀ ಚೆಕಪ್, ಮೊದಲನೇ ಸತಿ ಚೆಕಪ್ ಮಾಡಿಸ್ತಾರಲ್ಲ ಹಾಗೆ ಇದೆ ಅಕ್ಕ ಅಂತ ಹೇಳಿದಾಗ ಮೀನಾ ಅವ್ರ ತಂಗಿ ಅವ್ರ ತಂಗಿಗೆ ಬೈತಾ ಇರ್ತಾರೆ. ಇದೆಲ್ಲ ಹೇಳಬೇಡ ಅಂತ ಹೇಳಿಲ್ವಾ, ಇದ್ರ ಇದ್ರ ಸವಾಸನೆ ಬೇಡ ಅಂತ ನಾನು ಅವತ್ತೇ ಹೇಳಿದ್ದೀನಿ ನಿನಗೆ, ಮತ್ತೆ ಅದನ್ನೇ ಕೇಳ್ತೀಯಲ್ಲ ನೀನು, ಮಕ್ಕಳು ಯಾವ ಯಾವಾಗ ಯಾರಿಗೆ ಹೇಗಾಗಬೇಕೋ ಹಾಗಾಗೆ ಆಗುತ್ತೆ, ಆವಾಗ ಆಗುತ್ತೆ, ಇದನ್ನೆಲ್ಲ ನೀನು ತಲೆ ಕೆಡಿಸ್ಕೋಬೇಡ ಅಂತ ಹೇಳಿಬಿಟ್ಟು ಮೀನಾ ಅವರು ಅವ್ರ ತಂಗಿಗೆ ಹೇಳ್ತಾರೆ. ಏನಮ್ಮ ಇದು ಅಂತ ಹೇಳಿಬಿಟ್ಟು ಅವರಮ್ಮ ಕೇಳಿದಾಗ, ಏನೂ ಇಲ್ಲ ಬಿಡಮ್ಮ ಅಂತ ಹೇಳಿಬಿಟ್ಟು ಮೀನಾ ಅವರು ಕೂಡ ಹೇಳ್ತಾರೆ. ಆಗ ಮೀನಾ ಕೇಳ್ತಾರೆ, ಮಂಜು ಎಲ್ಲಮ್ಮ ಅಂತ ಕೇಳಿದಾಗ, ಅದೇನೋ ಗ್ರೂಪ್ ಸ್ಟಡಿಗೆ ಹೋಗಿದ್ದಾನೆ, ಹಾಗೆ ಎಲ್ಲರೂ ಸೇರ್ಕೊಂಡು ಓದಿದ್ರೆ ತುಂಬ ಒಳ್ಳೆ ಮಾರ್ಕ್ಸ್ ಬರುತ್ತಂತೆ, ಚೆನ್ನಾಗಿ ರಿಸಲ್ಟ್ ಬರುತ್ತಂತೆ, ಒಳ್ಳೆಯದು ಅಂತ ಹೇಳಿಬಿಟ್ಟು ಅವ್ರ ತಾಯಿ ಹೇಳ್ತಾರೆ. ಹೌದಮ್ಮ ಆಯಿತು ತಗೋ, ಹೆಂಗೋ ಅವ್ನಿಗೆ ಈಗಲಾದ್ರೂ ಬುದ್ಧಿ ಬಂತಲ್ಲ ಅಂತ ಹೇಳಿಬಿಟ್ಟು ಮೀನಾ ಕೂಡ ಹೇಳ್ತಾ ಇರ್ತಾರೆ. ಆಗ ಸೂರ್ಯ ಕೇಳ್ತಾರೆ, ಅಲ್ಲ ಅವನು ಟ್ಯೂಷನ್ಗೆ ಹೋಗ್ತಾನಲ್ಲ, ಏನೇನು ತೊಗೊಂಡು ಹೋಗ್ತಾನೆ ಅಂತಂದರೆ, ಅಲ್ಲ ರೀ ಇದೇನು ಪ್ರಶ್ನೆ ರೀ, ಏನೇನು ಅಂತಂದರೆ ಏನೇನು ಹೇಳೋದು, ಬುಕ್ಸು, ಬ್ಯಾಗು, ಪೆನ್ಸಿಲ್, ಪೆನ್ನು ಇಂಥದ್ದು ತೊಗೊಂಡು ಹೋಗ್ತಾನೆ ಅಂತ ಹೇಳಿದಾಗ, ಹ್ಞೂ ಹ್ಞೂ ಹೌದು ಅಂತ ಹೇಳಿಬಿಟ್ಟು ಸೂರ್ಯ ಅವ್ರಿಗೆ ಡೌಟ್ ಬರುತ್ತೆ. ಆಗ ಸೂರ್ಯ ಅವ್ರು ಕೂಡ ಏನೂ ಹೇಳೋದಿಲ್ಲ, ಮುಂದಕ್ಕೆ ಸುಮ್ಮನಾಗ್ತಾರೆ. ಹಾಗೆ ನಾನು ಏನಾದರೂ ಮಾಡಿರೋ ವೀಡಿಯೋ ನಿಮಗೇನಾದರೂ ಇಷ್ಟ ಆದರೆ ಶೇರ್ ಮಾಡಿ, ಲೈಕ್ ಮಾಡಿ. ಮತ್ತು ಮುಂದಿನ ಸಂಚಿಕೆಗಳಲ್ಲಿ ಏನೇನು ಬರುತ್ತೆ ಅಂತ ನಾನು ಟಿ ವಿಗೂ ಮುನ್ನ ನಾನು ಅಪ್ಲೋಡ್ ಮಾಡ್ತೀನಿ. ನಿಮ್ಮ ಸಪೋರ್ಟ್ ನನಗೆ ತುಂಬ ಮುಖ್ಯ, ಹಾಗಾಗಿ ನನ್ನ ಚಾನಲ್ನ ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Okay friend, thank you, thank for watching.